ಆದಂಥ ಹಣ ಸಂಗ್ರಹ ಮಾಡಲಿಕ್ಕಿರುವಂಥ ರಾಜ್ಯಗಳು ಭಾರಿ ಕಡಿಮೆ. ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯದಿಂದ ಅದಕ್ಕೆ ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ಅದರಲ್ಲಿ ಪಬ್ಲಿಸಿಟಿ ಮಾಡುವಂಥದ್ದು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಭಾರಿ ದೊಡ್ಡ ಸರ್ಕ್ಯುಲೇಷನ್ ಇದೆ ಅಂತ ನನಗೇನು ಅನಿಸ್ತಾ ಇಲ್ಲ. ಆದರೆ ಅದಕ್ಕೆ ಕೊಡುವಂಥ ದುಡ್ಡು ನೋಡಿದರೆ ಒಂದು ರೀತಿಯಲ್ಲಿ ರಾಜ್ಯದ ಆ ಬೊಕ್ಕಸದಿಂದ ಕಾಂಗ್ರೆಸ್ ಪಾರ್ಟಿಯ ಪತ್ರಿಕೆಗೆ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಮಾಫಿಯಾದಿಂದ ಹಿಡಿದು ಈ ರೀತಿಯ ಒಂದು ಐದಾರು ನಮ್ಮ ಹೋರಾಟಗಳನ್ನು ಬಳ್ಳಾರಿಯಿಂದ ಪ್ರಾರಂಭ ಮಾಡಿ ಅದು ಹುಬ್ಬಳ್ಳಿ ಧಾರವಾಡದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳು ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಾಸಕರು ಇಲ್ಲೇ ಇದ್ದಾರೆ ನಮ್ಮ ಜೊತೆ. ಇದರನ್ನೆಲ್ಲ ಒಂದು ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವಂಥದ್ದು. ಈಗಾಗಲೇ ಇಡೀ ರಾಜ್ಯದ ಜನ ಈ ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ ಬೇಸತ್ತಿರುವಂಥದ್ದನ್ನು ನಾವು ಕಂಡಿದ್ದೇವೆ. ಆದರೂ ಕೂಡ ಗೂಂಡಾ ರಾಜಕಾರಣ ನಿಲ್ಲಿಸಬೇಕಿದು ಭಾರತೀಯ ಜನತಾ ಪಾರ್ಟಿಯ ಒಂದನೇ ತೀರ್ಮಾನ. ಎರಡನೇದಾಗಿ ಭ್ರಷ್ಟಾಚಾರ, ಇವತ್ತು ನಡೀತಿರುವಂಥ ಭ್ರಷ್ಟಾಚಾರ, ಇದರ ಬಗ್ಗೆ ಗಂಭೀರವಾದಂಥ ಹೋರಾಟಗಳನ್ನು ಮಾಡಬೇಕು. ಡ್ರಗ್ ಮಾಫಿಯಾ, ಯುವ ಜನತೆ ಎಷ್ಟರ ಮಟ್ಟಿಗೆ ಇವತ್ತು ಆ ಡ್ರಗ್ ಮಾಫಿಯಾಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಇವತ್ತು ಬೇರೆ ಬೇರೆ ಭಾಗಗಳಲ್ಲಿ, ಕರಾವಳಿಯ ಮಂಗಳೂರಿಂದ ಹಿಡಿದು ಮೈಸೂರಿಂದ ಹಿಡಿದು ನಿಮ್ಮ ಬ್ಯಾಂಗ್ಳೂರಿನಲ್ಲಿ ನಾವೆಲ್ಲವನ್ನ ನೋಡಿದ್ದೇವೆ. ಪೊಲೀಸ್ ಇಲಾಖೆ ಪೂರ್ತಿ ಸತ್ತು ಹೋದಂತಿದೆ ಕರ್ನಾಟಕದಲ್ಲಿ. ಇದನ್ನು ಎಚ್ಚರಗೊಳಿಸಿ ನಾವು ಮತ್ತೆ ರಾಜಕೀಯದಲ್ಲಿ ನಮ್ಮ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡುವಂಥ ದಿಸೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ.
ಸರ್, ಈಗ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ
ಸರ್
ಇರಿ ಇರು ಸರ್ ಸರ್ ಇದು ಇದ್ರ ಜೊತೆಲೆ ಈ ಸಭೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಚರ್ಚೆ ಆಗಿದೆ.
ರಾಜ್ಯ.
ಚುನಾವಣೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ಆಯ್ಕೆ ಏನಾದರೂ ಆಗಿದೆಯಾ? ಮತ್ತೆ ಉಪಚುನಾವಣೆ?
ಸರ್, ಈಗಾಗಲೇ ಒಂದು ಶಾರ್ಟ್ ಲಿಸ್ಟ್ ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ ಮೊನ್ನೆ ಕೋರ್ ಕಮಿಟಿಯಲ್ಲಿ ನಾವು ಸಮಾಲೋಚನೆಗಳನ್ನು ಮಾಡಿದ್ದೇವೆ. ಫೈನಲ್ ಅಭ್ಯರ್ಥಿ ಆಯ್ಕೆ ಅದು ಎಮ್ ಎಲ್ ಸಿಗಾಗಲಿ ಎಮ್ ಎಲ್ ಎ ಆಗಲಿ ನಮ್ಮ ಕೈಯಲ್ಲಿಲ್ಲ. ಒಂದಷ್ಟು ಮೂರು ನಾಲ್ಕು ಹೆಸರುಗಳನ್ನು ಯಾರು ನಮ್ಮ ಅಭ್ಯರ್ಥಿಗಳಾಗ್ಬೋದು ಅಂತ ಹೇಳುವ ಆ ಲೋಕಲ್
ಸಂಭವನೀಯ.
ಲೋಕಲ್ ಜನರ ವಿಚಾರಗಳನ್ನು ಎಲ್ಲ ತಗೊಂಡು ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿಯನ್ನು ಈಗಾಗಲೇ ಮಾಡಿ.
ಸರ್, ಬಾಗಲಕೋಟೆ ವಿಚಾರವಾಗಿ, ಉಪಚುನಾವಣೆ ವಿಚಾರವಾಗಿ ಅಲ್ಲಿನ ಪ್ರಮುಖರನ್ನ ಕರೆದು ಇವತ್ತು ಮತ್ತೆ ಪ್ರತ್ಯೇಕ ಸಭೆ ಮಾಡಲಾಗಿದೆ. ಸೊ ಅಲ್ಲಿ
ಸರ್, ಇದೊಂದು ಚುನಾವಣಾ ತಂತ್ರಗಾರಿಕೆಗಳಲ್ಲಿ ಒಂದೊಂದು ಹಂತ, ಅಲ್ಲಿರುವಂಥ ಎಲ್ಲರನ್ನು ಒಟ್ಟಿಗೆ ಮಾಡುವಂಥದ್ದು, ಅವರಲ್ಲಿ ಯಾರು ಅಭ್ಯರ್ಥಿ ಒಳ್ಳೆಯದು ಅಂತ ಹೇಳುವಂಥ ಆಯ್ಕೆ ಮಾಡುವಂಥದ್ದು, ಮತ್ತು ಒಂದು ನಮ್ಮ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಲಿಕ್ಕೆ ಹಲವಾರು ಪ್ರಮುಖರನ್ನು ಕರೆದು ಮಾತಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ.
ಅಲ್ಲ.